ಹಾಯ್, ಹಲೋ, ನಮಸ್ಕಾರ. Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಬಹುನಿರೀಕ್ಷಿತ Devil ಸಿನಿಮಾ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ಬೇಕಿತ್ತು. ಈಗ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಒಂದು ದಿನ ಮೊದಲೇ ಡಿಸೆಂಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಸಿನಿಮಾ ಸಿಕ್ಕಾಪಟ್ಟೆ ಬಜ್ ಕ್ರಿಯೇಟ್ ಮಾಡ್ತಾ ಇದೆ. ಅದಕ್ಕೆ ಕಾರಣ ಆ D Boss Darshan ಅಂತ ನಾವೆಲ್ಲ ಏನ್ ಕರಿತೀವಿ. ಸುಮಾರು ಐವತ್ತೈದಕ್ಕೂ ಅಧಿಕ ಸಿನಿಮಾಗಳನ್ನ ಮಾಡಿರ್ತಕ್ಕಂಥ ಕನ್ನಡದ ದೊಡ್ಡ ಸ್ಟಾರು. ಇವತ್ತು ಅವರು ಬಹುಶಃ ಹೊರಗಡೆ ಇದ್ದಿದ್ರೆ ಆ ಸಿನಿಮಾದ ಪ್ರಮೋಷನ್ಸ್ ನೆಕ್ಸ್ಟ್ ಲೆವೆಲ್ ಇರ್ತಿತ್ತು. ಅವರ ಅನುಪಸ್ಥಿತಿಯಲ್ಲೂ ಕೂಡ ಸಿನಿಮಾದ ಪ್ರಮೋಷನ್ಸ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಆ ಸಿನಿಮಾದ ಪ್ರತಿಯೊಬ್ಬ ಕಲಾವಿದರು, ತಂತ್ರಜ್ಞರು ಆ ದೊಡ್ಡ ಮಟ್ಟಕ್ಕೆ ಇದನ್ನ ತಗೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಕುಟುಂಬ, ದರ್ಶನ್ ಅವರ ಕುಟುಂಬ ಕೂಡ ಸಾಥ್ ಕೊಡ್ತಿದೆ. ಜೊತೆಗೆ ಅವರ ಡೈ ಹಾರ್ಡ್ ಫ್ಯಾನ್ಸ್, ದರ್ಶನ್ ಅವರ ಅಭಿಮಾನಿಗಳು ಕೂಡ ಸಾಥ್ ಕೊಡ್ತಾ ಇರ್ತಕ್ಕಂಥದ್ದು. ನಾನು ಇದೇ ನಮ್ಮ Guarantee News ಸ್ಟುಡಿಯೋದಲ್ಲಿ ಇಲ್ಲಿಯವರೆಗೂ D Boss Darshan ಅವರ Devil ಸಿನಿಮಾದ ನಾಯಕ ನಟಿ ರಚನಾ ರೈ ಅವರನ್ನ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಮಾಡಿದ್ದೆ. ಅದಾದ ನಂತರ ಟೆಕ್ನಿಷಿಯನ್ಗಳಾದಂತಹ ಅನಿರುದ್ಧ್ ಶಾಸ್ತ್ರಿ ಅವ್ರನ್ನ ಮಾಡಿದ್ದೆ, ಸುಧಾಕರ್ ರಾಜ್ ಅವ್ರನ್ನ ಮಾಡಿದ್ದೆ. ಈಗ ಮತ್ತೊಬ್ಬ ಟೆಕ್ನಿಷಿಯನ್ ನಮ್ಮೊಟ್ಟಿಗಿದ್ದಾರೆ, ಆ ರಾಬರ್ಟ್ ಆ, ಮತ್ತೆ ಕ್ರಾಂತಿ ಸೇರಿದಂತೆ ದರ್ಶನ್ ಅವರ ಸಾಕಷ್ಟು ಸಿನಿಮಾಗಳಿಗೆ ಕೊರಿಯೋಗ್ರಫಿ ಮಾಡಿದಂತಹ ದರ್ಶನ್ ಅವರ ಅಚ್ಚುಮೆಚ್ಚಿನ ಕೊರಿಯೋಗ್ರಾಫರ್ ರಾಬರ್ಟ್ ಸಂತು ಅವರು. ಸಂತು ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Hi sir, hi.
ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ ಸರ್, ನೀವು?
ಸೂಪರ್ ಆಗಿದ್ದೀನಿ. ನೀವು ಸಾಮಾನ್ಯವಾಗಿ ಕುಣಿತಾನೆ ಇರ್ತೀರ ಯಾವಾಗ ನೋಡಿದ್ರೆ, ಈ ತರ ಕುತ್ಕೊಳ್ಳೋದು ತುಂಬಾ ಅಪರೂಪ ಅನ್ಸುತ್ತೆ.
ಹೌದು ಸರ್, ಸರ್ ಖಂಡಿತ ಖಂಡಿತ ಸರ್.
ಸೊ ಈ ಮೂಮೆಂಟ್ ಅಲ್ಲಿ Devil ಸಿನಿಮಾ ಬರ್ತಿದೆ, ಎಷ್ಟು ಎಕ್ಸೈಟಿಂಗ್ ಆಗಿದ್ದೀರಾ?
ಫಸ್ಟ್ ಆಫ್ ಆಲ್ Guarantee Newsಗೆ thank you sir, ನಿಮಗೂ thank you so much ಇಂಥ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ತುಂಬ ಖುಷಿ ಆಗ್ತಿದೆ ಸರ್. ಡಿಸೆಂಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಿದೆ. ಸೊ ನಮ್ಮ ಭವಿಷ್ಯನೂ ಅದರಲ್ಲಿದೆ. ಸೊ ಹೆಂಗ ಹೆಂಗೆ ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಮ ಎಫರ್ಟ್ ಒಂದು ಹಂಡ್ರೆಡ್ಕಿಂತ ಟೂ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದೀವಿ. ಸೊ ಇದ್ರ ಮೇಲೆ ನಾ ದೇವ್ರ ಮೇಲೆ.
ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಇನ್ನೂ ಜಾಸ್ತಿನೇ ಹಾಕಿದೀರಾ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ನಾವು ಇಲ್ಲಿವರೆಗೂ ಬಂದಿರ್ತಕ್ಕಂಥ ಸ್ಯಾಂಪಲ್ಸ್ ನ ನೋಡಿದಾಗ ತುಂಬಾ ರಿಚ್ ಅಂಡ್ ಲ್ಯಾವಿಶ್ ಆಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಸಾಂಗ್ಸ್ ನೆಕ್ಸ್ಟ್ ಲೆವೆಲ್ ಇದಾವೆ.
ಹಾಂ ಸರ್, ಈಗ ಈಗ ಜನರಲ್ ಆಗಿ ನಮ್ಮೊಂದು ಹಾರ್ಡ್ ವರ್ಕ್ ಇದ್ದೇ ಇರುತ್ತೆ ಎಲ್ಲ ಸಿನಿಮಾಗೂ. ಎಲ್ಲ ಯಾವುದೇ ಸೆಲೆಬ್ರಿಟಿ ಇದ್ರೂ, ಯಾವುದೇ ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಅಂತಲ್ಲ, ಯಾಕಂದ್ರೆ ನಮ್ಗೆ ಎನಿ ಚಾಲೆಂಜಸ್ ಇರುತ್ತೆ. ಎನಿ ಸಾಂಗ್ ಯಾವಾಗ ಯಾವ್ದು ಹಿಟ್ಟಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಸ್ಪೆಷಲಿ ದರ್ಶನ್ ಸರ್ದು ಅಂದಾಗ ಅವ್ರ ಅಭಿಮಾನಿಗಳು ನೋಡೇ ನೋಡ್ತಾರೆ ಅವ್ರನ್ನ. ಸೊ ಅದೊಂದು ಖುಷಿ ಇದೆ, ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ದೀನಿ ಅಂತ ಒಂದು ಅಷ್ಟು ಜನ ಕಮೆಂಟ್ಸ್ ಹಾಕಿದ್ರು ನನಗೆ. ಸೊ ಆ ಚಾಲೆಂಜ್ ಮೇಲೆ ವರ್ಕ್ ಮಾಡಿ ಡಿ ಬಾಸ್ನ ಬೇರೆ ಥರನೇ ತೋರಿಸ್ಬೇಕು, ಒಂದು ಸ್ಟೈಲಿಶ್ ಆಗಿ ತೋರಿಸ್ಬೇಕು ಅಂತ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ನಮ್ಮ ಕಡೆ ಎಷ್ಟಾಗುತ್ತೋ. ಈಗ ನನಗೆ ಒಂದು ಆಸೆ ಇರುತ್ತೆ, ಡಿ ಬಾಸ್ನ ಹಿಂಗೆ ತೋರಿಸ್ಬೇಕು, ಈ ಶಾರ್ಟಲ್ಲಿ ಹಿಂಗೆ ಬರಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಆ ಥರ ಆ ಥರನೇ ತೆಗ್ದಿದ್ದೀನಿ ಅಂತ ಅನ್ಸುತ್ತೆ. ನನ್ಗೆ ಬಂದಿರೋ ಅಷ್ಟು ರಿಪ್ಲೈನು ಹಂಗೆ ಇತ್ತು.
ಎಸ್ ವೀಕ್ಷಕರೇ, ರಾಬರ್ಟ್ ಸಂತು ಅಂತ ನಿಮ್ಗೆ ಇಂಟ್ರೊಡಕ್ಷನ್ ಕೊಟ್ಟೆ. ಅಫ್ಕೋರ್ಸ್ ಇವ್ರಿಗೆ ಒಂದು ನೇಮು ಫೇಮು ತಂದು ಕೊಟ್ಟಿದ್ದು ರಾಬರ್ಟ್ ಸಿನಿಮಾ. ಆ ರಾಮನಾಮ ಹಾಡಿರೋ ಸಾಂಗ್ ನಿಂದ ಇವರ ಜರ್ನಿಗೆ ಒಂದು ಒಂದು ಹೊಸ ಜೋಶು, ಒಂದು ವೇಗ ಸಿಗುತ್ತೆ. ಅದಕ್ಕೆ ಕಾರಣ ಎಗೇನ್ ಒನ್ಸ್ ಅಗೇನ್ ದರ್ಶನ್ ಅವರು ಮತ್ತೆ ಆ ರಾಬರ್ಟ್ ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರುಗಳು ಕಾರಣ ಆಗ್ತಾರೆ. ಈಗ ಡೆವಿಲ್ ಸಿನಿಮಾಗೆ ಬರೋದಾದ್ರೆ, ಡೆವಿಲ್ ಸಿನಿಮಾದಲ್ಲಿ ಒಂದೇ ಒಂದು ಸಾಂಗ್ ಮಾಡಕ್ಕೆ ಅಂತ ಫಸ್ಟ್ ಸಂತು ಅವ್ರು ಬರ್ತಾರೆ. ಆದ್ರೆ ಆಗೋದೇ ಬೇರೆ. ಅದೇನು ಅಂತ ಅವನ್ನೇ ಕೇಳೋಣ.
ಅಂದ್ರೆ ಫಸ್ಟ್ ಒಂದು ಮಾಂಟೇಜ್ ಸಾಂಗ್ ಒಂದು ಕೊಟ್ಟಿದ್ರು ಸರ್ ನನಗೆ ಡೈರೆಕ್ಟರ್ ಸರ್ ಕರೆದೆ.
ಓಕೆ,
ಯಾಕಂದ್ರೆ ನಮ್ಮ ಸುಧಾ ಸರ್ ನನ್ನ ಅದಕ್ಕಿಂತ ಮುಂಚೆ ಕೆಲಸ ಮಾಡಿದ್ನಲ್ಲ, ರಾಬರ್ಟ್ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು.
ಹೌದು
ಸೊ ಅವಾಗ ಸುಧಾ ಸರ್ ನಿನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಬಾ ಅಂತ ಕರೆಸಿ ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದು. ಸೊ ನನ್ನ ಮೇಲೆ ಎಷ್ಟು ನಂಬಿಕೆ ಇತ್ತು ಇಲ್ವೋ ಏನೋ ಗೊತ್ತಿಲ್ಲ. ಫಸ್ಟ್ ಇದೊಂದು ಸಾಂಗ್ ಕೊಟ್ಟಿದ್ರು, ಒಂದು ಮಾಂಟೇಜ್ ಸಾಂಗ್ ಅದು. ಇದು ಮಾಡಿ ಸರ್ ನೀವು ಅಂತ ಅಂದ್ಬಿಟ್ಟು ಕೊಟ್ಟಿದ್ರು. ಸೊ ಅಲ್ಲಿ ನಾನು ಒಂದಷ್ಟು ಪ್ರೂವ್ ಮಾಡ್ಕೊಂಡೆ. ಅಂದರೆ ಕಾನ್ಸೆಪ್ಟ್ಸಿಂದ ಹಿಡ್ದು ಮಾಂಟೇಜ್ಗೆ, ಇವಾಗ ಮಾಂಟೇಜ್ ಮಾಡೋದು ಸಾಂಗ್ ತುಂಬ ಕಷ್ಟ, ಯಾಕಂದರೆ ಅದು ಫುಲ್ ಡೈರೆಕ್ಷನ್ ಮೈಂಡೇ ಇರಬೇಕಾಗುತ್ತೆ.
ಹೌದು ಹೌದು
ಈಗ ಸಿ ಅದು ಬಿಫೋರ್ ಸೀನ್ ಇರುತ್ತೆ, ಅದಾದ್ಮೇಲೆ ಒಂದು ಸೀನ್ ಇರುತ್ತೆ, ಆಮೇಲೆ ಆ ಸಾಂಗ್ ಪೂರ್ತಿ ಅವ್ರ ಕ್ಯಾರೆಕ್ಟರ್ನೇ ತೋರಿಸ್ಬೇಕು.
ವೆರಿ
ಇವಾಗ ಕಮರ್ಷಿಯಲ್ ಸಾಂಗ್ ಅಂದರೆ ಏನು ಮಾಡ್ತೀವಿ, ಒಂದು ಮಾಸ್ ಸಾಂಗು ಒಂದು ನೂರು ಜನ ಡ್ಯಾನ್ಸರ್ಸ್ ಹಾಕ್ತೀವಿ ಮಾಡ್ತೀವಿ. ಒಂದು ಸೆಟ್ ಸಾಂಗ್ ಅಂದಾಗ ಒಂದು ಹತ್ತು ಜನ ಡ್ಯಾನ್ಸರ್ಸ್ ಹಾಕಿ. ಮಾಂಟೇಜ್ ಸಾಂಗ್ ಅಂದರೆ ನಮಗೆ ತುಂಬ ಚಾಲೆಂಜಿಂಗ್ ಇರುತ್ತೆ. ಪ್ರತಿಯೊಂದನ್ನು ಸೀನ್ಗೆ ಅವ್ರಿಗೆ ಇನ್ಕ್ಲೂಡ್ ಆಗಬೇಕು. ಈ ಬಿಫೋರ್ ಏನೋ ಒಂದು ಫ್ಲ್ಯಾಶ್ ಬ್ಯಾಕ್ ಇರುತ್ತೆ, ಅದು ಇಲ್ಲಿ ತೋರಿಸ್ಬೇಕಾಗುತ್ತೆ. ಸೊ ಆ ಥರ ಒಂದಷ್ಟು ಹಾರ್ಡ್ ವರ್ಕ್ ಮಾಡಿದ್ದೆ ನಾನು. ನೀವು ನಂಬಲ್ಲ, ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ನಾನು ಅದು ವರ್ಕ್ ಮಾಡ್ತಾನೇ ಇದ್ದೆ. ನಾನು ಬೇರೆ ಸಿನಿಮಾದ್ರೂ ಅದ್ರ ಜೊತೆಗಿದು ವರ್ಕ್ ಮಾಡಿ ಸ್ಕೋ ಏನದು ಸ್ಟೋರಿ ಬೋರ್ಡ್ ಸ್ಟೋರಿ ಬೋರ್ಡ್ ಮಾಡಿಕೊಂಡು ಇದು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಒಂದಷ್ಟು ಡಿಸ್ಕಷನ್ ಮಾಡಿ, ಆಮೇಲೆ ಸೆಟ್ಟಿಗೆ ಹೋದಾಗ ನನಗೂ ಇದಕ್ಕಿಂತ ಮುಂಚೆ ಮಾಡಿದ್ದೀನಿ ಮಾಂಟೇಜ್ ಸಾಂಗು, ಬಟ್ ಡಿ ಬಾಸ್ಗೆ ಫಸ್ಟ್ ಟೈಮ್ ಮಾಂಟೇಜ್ ಸಾಂಗ್ ನಾನು ಮಾಡ್ತಾ ಇರೋದು.
ಸ್ಕೆಚಸ್
ಸೊ ಹೆಂಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ, ಇನ್ನೂ ಇನ್ನೂ ಬಂದಿಲ್ಲ ಸರ್.
ಅದಿನ್ನೂ ಬಿಟ್ಟಿಲ್ಲ ಅಲ್ವಾ ಸಾಂಗ್?
ಸೊ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂತು. ಆಮೇಲೆ ನೆಕ್ಸ್ಟು ಅದೇ ಇಂಟ್ರೊಡಕ್ಷನ್ ಸಾಂಗ್ ಇದೆ, ನೀವೇ ಮಾಡಿ ಅಂತಂದರು. ತುಂಬ ಖುಷಿ ಆಯ್ತು ಅದು ಅಷ್ಟೇ. ಆ ಸಾಂಗು ಕೇಳಿದಾಗ ಫಸ್ಟೇ ಮಾಸ್ ಹಿಂದೆ ನಿಮ್ದಾಗಿರ್ಬೇಕು.
ಇದ್ರೆ ನೆಮ್ಮದಿ ಆಗಿರ್ಬೇಕಾ?
ಸೊ ಹಂಗಂಗೆ ಹಂಗಂಗೆ ಆ್ಯಡಪ್ ಆಯ್ತು. ಕೊನೆಗೆ ಒಂದು ಸಾಂಗ್ ಇತ್ತು, ಇನ್ನೇನು ಇದು ನೀನೇ ಮಾಡ್ಬಿಡು ಅಂತ D boss.
So single title card, so first time ಅನ್ಸುತ್ತೆ ಅಲ್ವಾ?
ಹಾಂ sir, first time first time D ಬಾಸ್ಗೆ.
ಏ ಸೂಪರ್ ಅಲ್ಲ,
ಸೊ ಹೇಳ್ತಿರ್ತಾರೆ ದರ್ಶನ್ ಸರ್ ಸೆಟ್ಟಲ್ಲಿ, ನೀನೇನು ಮ್ಯಾಜಿಕ್ ಮಾಡಿದ್ಯಾ ಗೊತ್ತಿಲ್ಲ ಕಣೋ, ಎಲ್ಲ ಸಾಂಗು ನೀನೇ ಮಾಡ್ಕೊಂಡೆ, ನೀನು ಎಲ್ಲ ನೀನೇ ಹೊಡೆದಾಕಿದ್ಯಾ, ನಾಳೆ ಹುಡ್ಕೊಂಡ್ ಬರ್ತಾರೆ ಬೇರೆ ಕೊರಿಯೋಗ್ರಾಫರ್ಸ್ ನನ್ನ ಹತ್ರ, ಓಕೆ ಆಯಿತು ಮ್ಯಾನೇಜ್ ಮಾಡೋಣ ಅಂತೇಳಿ. ತುಂಬ ಖುಷಿ.
ಸೂಪರ್. ಸಿ ಅದೇ ಅಲ್ಲ ಬ್ಯೂಟಿ, ಒಬ್ಬ ಟೆಕ್ನಿಷಿಯನ್ ಒಬ್ಬ ಕಲಾವಿದರಿಗೆ ಅಷ್ಟು ಬೇಗ ಸಿಂಕ್ ಆಗ್ಬೇಕು ಅಂದಾಗ ಸೊ ನಿಮ್ಮಲ್ಲಿ ಏನೋ ಒಂದು ಸ್ಪೆಷಲ್ ಗುಣ ಇರುತ್ತೆ, ಮತ್ತೆ ತುಂಬಾ ಕಂಫರ್ಟ್ನೆಸ್ ಫೀಲ್ ಆಗಿರುತ್ತೆ ಅವ್ರಿಗೂ.
ಹೌದು ಸರ್, ಖಂಡಿತ. ಯಾಕೆ ಖಂಡಿತ. ಯಾಕಂದ್ರೆ ಒಂದ್ ಈಗ ಈಗ ಡಿ ಬಾಸ್ ಮೆಂಟಲ್ಲಿ ಯಾವಾಗಲೂ ಇರುತ್ತೆ ಅಂದ್ರೆ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಅನ್ನೋದು ಅವ್ರಿಗೆ ಪ್ರತಿ ಸಿನಿಮಾದಲ್ಲೂ ಇರುತ್ತೆ. ಈಗ ಫೈಟ್ ತಗೊಂಡ್ರೆ ಅದ್ರಲ್ಲೂ ಈಗ ನಾಲ್ಕು ಫೈಟ್ ಇದ್ರೆ ನಾಲ್ಕು ಜನಕ್ಕೂ ಕೊಡ್ಬೇಕು ಅಂತ, ಈಗ ನಾಲ್ಕು ಸಾಂಗ್ ಇದ್ರೆ ನಾಲ್ಕು ಸಾಂಗ್ ನಾಲ್ಕು ಕೊರಿಯೋಗ್ರಾಫರ್ಸ್ಗೆ ಕೊಡ್ಬೇಕು ಅಂತ ಪ್ರತಿ ಸ ಪ್ರತಿ ಸಿನಿಮಾದಲ್ಲೂ ನೀವು ನೋಡಿರ್ತೀರ, ಎಲ್ಲರಿಗೂ ಅವ್ರಿಗೆ ಅವಕಾಶ ಕೊಡ್ಬೇಕು, ಅದು ಇಲ್ಲಿರೋರ್ಗೆನೆ ಕೊಡ್ಬೇಕು ಅನ್ನೋದು ಒಂದಿರುತ್ತೆ.
ಸರಿ,
ಸೊ ಇದ್ರಲ್ಲಿ ಏನ್ ಗೊತ್ತಿಲ್ಲ, ನನ್ನ ಅದೃಷ್ಟನ ಇಲ್ಲ ನನ್ನ ನನ್ನ ಲಕ್ಕತ್ತ ಏನಂತ ಗೊತ್ತಿಲ್ಲ. ಒಂದ್ ಸಾಂಗ್ ಆಯ್ತು, ಎರಡ್ ಸಾಂಗ್ ಆಯ್ತು, ಮೂರನೇ ಸಾಂಗಲ್ಲಿ ಆಯ್ತು ಇನ್ನು ಎರಡು ಸಾಂಗ್ ನೀವೇ ಮಾಡ್ಬಿಡು ಅನ್ನೋ ಥರ ಡಿಸ್ಕಷನ್ ಆಗಿ ಮಾಡಿದ್ದು. ತುಂಬ ಖುಷಿ ಆಯಿತು ಸರ್. ಎಲ್ಲ ಸಾಂಗುನು ತುಂಬ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದೀನಿ. ಒಂದೊಂದು ಸಾಂಗುನು ನೀವು ನೋಡಿದ್ರೆ ಒಂದೊಂದು ಬೇರೆ ಬೇರೆ ಜಾನರ್ ಇರುತ್ತೆ.